ಹನುಮಂತ ಹುಡುಕಿಕೊಂಡು ಹೋದ ಸಂಜೀವಿನಿ ಪರ್ವತ ಈಗೆಲ್ಲಿದೆ ಗೊತ್ತಾ? ರಾಮ ಹಾಗೂ ರಾವಣನ ಲಂಕಾ ಯುದ್ಧದಲ್ಲಿ ಲಕ್ಷ್ಮಣ ಪ್ರಜ್ಞೆ ತಪ್ಪಿ ಬೀಳ್ತಾನೆ. ಆಗ ಅವನನ್ನು ಗುಣಪಡಿಸೋದಕ್ಕೆ ಸಂಜೀವಿನಿ ಅನ್ನೋ ಔಷಧಿಯನ್ನ ತರಬೇಕಿತ್ತು. ಇದು ಹಿಮಾಲಯದ ದ್ರೋಣಗಿರಿ ಎಂಬ ಪರ್ವತದಲ್ಲಿದ್ದು, ವೈದ್ಯರಾದ ಸುಷೇಣರು ಹನುಮಂತನಿಗೆ ಆದೇಶಿಸ್ತಾರೆ, ಮೇರು ಪರ್ವತದ ಉತ್ತರಕ್ಕೆ ಒಂದು ಎತ್ತಿನ ಆಕಾರದ ಎರಡು ಶಿಖರಗಳು ಕಾಣುತ್ತದೆ, ಅದರಲ್ಲಿ ಸಂಜೀವಿನಿ ಅನ್ನೋ ಗಿಡಮೂಲಿಕೆ ಸಿಗುತ್ತೆ, ಅದನ್ನ ಹುಡುಕಿ ಆರಿಸಿ ತಗೊಂಡು ಬಾ ಅಂತ. ಹನುಮಂತ ಜಾಗವನ್ನೇನು ತಲುಪ್ತಾನೆ, ಆದರೆ ಸಂಜೀವಿನಿ ಮೂಲಿಕೆ ಯಾವುದು ಅಂತ ತಿಳಿದೆ ಇಡೀ ಬೆಟ್ಟವನ್ನೇ ಹೊತ್ತು ತಂದ್ಬಿಡ್ತಾನೆ. ಈ ಸಂಜೀವಿನಿ ಮೂಲಿಕೆ ಇದ್ದ ಪರ್ವತದಲ್ಲೇ ಇನ್ನೂ ಸಾಕಷ್ಟು ಔಷಧಿಯ ಗಿಡಮೂಲಿಕೆಗಳಿತ್ತು. ಹಾಗಾಗಿ ಈ ಇಡೀ ಪರ್ವತವನ್ನ ಔಷಧಿಯ ಪರ್ವತ ಅಂತಾನೂ ಕರೆಯಲಾಗುತ್ತಿತ್ತು. ಹಿಮಾಲಯದ ಮಡಿಲಲ್ಲಿ ಬದ್ರಿಯ ವ್ಯಾಲಿ ಆಫ್ ಫ್ಲವರ್ ಔಷಧಿಯ ಪರ್ವತದ ಉಳಿದ ಭಾಗ ಅಂತ.